ನಮಸ್ಕಾರ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಿದ್ದೀನಪ್ಪ ಅಂತ ಹೇಳಿದ್ರೆ, ನೀವೇ ಕೇಳಿರ್ಬೋದು, first impression is the best impression ಅಂತ. ಪ್ರತಿ ಸತಿ ನಾವು ಯಾವ ಯಾರನ್ನಾದ್ರು ಮೀಟ್ ಮಾಡಕ್ಕೆ ಹೋಗ್ಬೇಕಾದ್ರೆ, ಇಂಟರ್ವ್ಯೂಗೆ ಹೋಗ್ಬೇಕಾದ್ರೆ ನಮ್ಮನ್ನು ಫಸ್ಟ್ ಯಾವ ರೀತಿ ನೋಡ್ತಾರೋ ಅದು ಮನಸ್ಸಲ್ಲಿ ಅಚ್ಚೆ ಉಳಿದು ಬಿಡುತ್ತೆ. ನೀವು ಕೇಳಿರ್ಬೋದು, ಎಷ್ಟೋ ಸತಿ ಡ್ರೆಸ್ ಟು ಇಂಪ್ರೆಸ್ ಅಂತ ಹೇಳ್ತಾರೆ. ಮನುಷ್ಯನ ಡ್ರೆಸ್ಸಿಂಗ್ ಸೆನ್ಸ್ ಇದೆಯಲ್ಲ, ಅದು ಒಂದು ಆರ್ಟೇ ಹೌದು. ನಮ್ಮ ಬಟ್ಟೆ, ನಮ್ಮ ಬರೀ ನಾವು ಹಾಕೊಳ್ತಕ್ಕಂತಹ ಬಟ್ಟೆ ನಮ್ಮ ಪರ್ಸ್ನಾಲಿಟಿ ಅಲ್ಲ, ನಮ್ಮ ಕಾನ್ಫಿಡೆನ್ಸನ್ನು ತೋರಿಸುತ್ತೆ. ಮತ್ತು ನಮಗೆ ಯಾವ ರೀತಿಯ ಟೇಸ್ಟ್ ಇದೆ, ಕ್ಲಾಸ್ ಇದೆ, ಎಲ್ಲವನ್ನು ನಮ್ಮ ಬಟ್ಟೆ ಒಂದು ಸಂಕೇತವಾಗಿರುತ್ತೆ. ಈಗೇನಾಗಿದೆಯಪ್ಪ ಅಂತ ಹೇಳಿದ್ರೆ, ಫಾಸ್ಟ್ ಫ್ಯಾಷನ್ ಅಂತ ಕೇಳಿದೀವಿ. ಯಾವುದೋ ಒಂದು ಟ್ರೆಂಡ್ ಬರುತ್ತೋ ಅದನ್ನು ಪ್ರತಿ ತರ ಪ್ರತಿ ಸತಿ ಟ್ರೆಂಡ್ ಬದಲಾದ ರೀತಿ ಬಟ್ಟೆಗಳನ್ನು ಹಾಕೋದಾಗಿರಬಹುದು. ಅದರಲ್ಲೂ ಈಗ ಎಲ್ಲ ರೀತಿಯ ಆನ್ಲೈನ್ ಶಾಪಿಂಗ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಇದೆಲ್ಲವೂ ನಮಗೆ ಬೇಗ ಬೇಗ ಫ್ಯಾಷನ್ ಟ್ರೆಂಡಿಗೆ ಹೋಗ್ಬೇಕು ಅಂತ ಅನ್ಸುತ್ತೆ. ಆದರೆ ನೋಡಿ, ಮನುಷ್ಯನ ನಾವು ಹಾಕತಕ್ಕಂತಹ ಬಟ್ಟೆ ಆಗಿರಬಹುದು, ನಮ್ಮ ಮೈಕಟ್ಟಾಗಿರ್ಬೋದು, ಇದನ್ನ ಜನ ನಾವು ಗೌರವ ಕೊಡಲಿಕ್ಕೆ ಶುರು ಮಾಡ್ತಾರೆ. ಆದರೆ ಹೇಗೆ ಒಬ್ಬರನ್ನ ಬಟ್ಟೆ ಹಾಕಿ ಇಂಪ್ರೆಸ್ ಮಾಡೋದು, ಹೇಗೆ ನಮ್ಮ ವ್ಯಕ್ತಿತ್ವನ ನೋಡ್ತಿದ್ದಂಗೆ ಅಬ್ಬಾ ಎಂಥ ವ್ಯಕ್ತಿತ್ವ ಮಾರಾಯ ಅವ್ರದ್ದು ಅಂತ ಅನ್ಸ್ಕೊಳ್ಳೋದು ಅಂತ ಹೇಳಿದ್ರೆ, the power of dressing ಬಗ್ಗೆ ಇವತ್ತು ನಿಮ್ಮ ಹತ್ರ ಮಾತಾಡ್ತಾ ಹೋಗ್ತೀನಿ. ನೋಡಿ, ಈಗ ನನ್ನ ದೇಹದ ಗಾತ್ರಕ್ಕೆ ತಕ್ಕ ಹಾಗೆ ನಾವು ಬಟ್ಟೆ ಹಾಕಬೇಕು. ಈ ಬಟ್ಟೆ ಕೆಲವರಿಗೆ ಚೆನ್ನಾಗಿ ಕಾಣಿಸ್ತಾ ಇರ್ಬೋದು, ಕರೀನಾ ಕಪೂರಿಗೆ ಚೆನ್ನಾಗಿ ಕಾಣಿಸ್ಬೋದು, ಆದರೆ ಅದು ನನಗೆ ಚೆನ್ನಾಗಿ ಕಾಣಿಸ್ಬೇಕು ಅಂತ ಇಲ್ಲ. ಎಷ್ಟೋ ಸತಿ ನಾವೇನು ಮಾಡ್ತೀವಿ, ಬೇರೆಯವರನ್ನ ಇಮಿಟೇಟ್ ಮಾಡ್ಲಿಕ್ಕೆ ಹೋಗ್ತೀವಿ. ಅದು ತಪ್ಪು ಅಂತ ನಾನು ಹೇಳಲ್ಲ, ಆದರೆ ಅದು ನನ್ನ ದೇಹದ ಗಾತ್ರಕ್ಕೆ ಸೂಟ್ ಆಗಬೇಕು. ಎಷ್ಟೋ ಸತಿ ನಮಗೆ ಆ ಬಟ್ಟೆ ಕಂಫರ್ಟಬಲೇ ಇರಲ್ಲ, ಆದರೆ ಫ್ಯಾಷನ್ ಅದು ಒಂದು ಟ್ರೆಂಡ್ ಅಂತ ಹೇಳಿ ಅದನ್ನು ಹಾಕ್ಲಿಕ್ಕೆ ಹೋಗ್ತೀವಿ. ಹಾಗೆ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾವುದೇ ಒಂದು ಇಂಪಾರ್ಟೆಂಟ್ ಅಕೇಶನಿಗೆ ಹೋಗ್ಬೇಕಾದ್ರೆ ಅದು ಒಂದ್ ಎರಡು ಮೂರು ಸತಿ ಹಾಕಿ ಟ್ರೈ ಮಾಡಿ, ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಹೇಗನ್ಸುತ್ತೆ ಅನ್ನೋದು ನೋಡಿ. ಪ್ರತಿಯೊಂದು ಬಟ್ಟೆ, ಎಸ್ಪೆಷಲಿ ನಮ್ಮ ಹೆಣ್ಮಕ್ಳಿಗೆ ಗೊತ್ತು, ನಮಗೆ ಸೀರೆ ಉಟ್ಟಾಗ್ಲೇ ಒಂಥರ ಫೀಲಿಂಗ್ ಇರುತ್ತೆ, ಚೂಡಿದಾರ್ ಹಾಕಿದಾಗ್ಲೇ ಒಂಥರ ಫೀಲಿಂಗ್ ಇರುತ್ತೆ, ಪ್ಯಾಂಟ್ ಹಾಕಿದಾಗ್ಲೇ ಒಂಥರ ಫೀಲಿಂಗ್ ಇರುತ್ತೆ, ಡ್ರೆಸ್ ಹಾಕಿದಾಗ್ಲೇ ಒಂಥರ ಫೆಮಿನಿನ್ ಪವರ್ ಇರುತ್ತೆ. ಪ್ರತಿ ಒಂದು ಬಟ್ಟೆಗೂ ಅದರದೇ ಆದ ಆರಾ ಇರುತ್ತೆ. ಆರಾ ಅಂತ ಹೇಳಿದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಮ್ಯಾಗ್ನೆಟಿಕ್ ಫೀಲ್ಡ್ ಇರುತ್ತೆ, ಅಂದ್ರೆ ಆಕರ್ಷಿಸೋ ಶಕ್ತಿ ಇರುತ್ತೆ. ಆ ಆಕರ್ಷಣಾ ಶಕ್ತಿ ಏನಂತ ಹೇಳಿ ನಾವು ಕರಿತೀವಿ ಆರಾ ಅಂತ ಹೇಳ್ತೀವಿ. ಮ್ಯಾಗ್ನೆಟಿಕ್ ಫೀಲ್ಡ್ ನಮ್ಮ ಸುತ್ತ ಇರುತ್ತಲ್ವಾ, ಅದಕ್ಕೆ ಆರಾ ಅಂತ ಹೇಳ್ತೀವಿ. ಪ್ರತಿ ಒಂದು ಬಣ್ಣಕ್ಕೂ ಅದರದೇ ಆದ ಶಕ್ತಿ ಇದೆ. ನೀವು ನೋಡಿರ್ಬೋದಲ್ವಾ, ನೀವು ಪ್ರತಿ ಸತಿ ಒಂದೊಂದು ಕಲರ್ ಬಣ್ಣ ಬಟ್ಟೆ ಬಣ್ಣದ ಬಟ್ಟೆ ಹಾಕಿದಾಗ ನಿಮಗೆ ಒಂದೊಂದು ಫೀಲಿಂಗ್ ಆಗ್ತಾ ಬರುತ್ತೆ ಅಲ್ವಾ. ಒಂದು ಬಣ್ಣದ ಚಿಟ್ಟೆ ನೋಡಿದ್ರೆ ನಿಮ್ಗೆ ಎಷ್ಟು ಚೆನ್ನಾಗಿ ಫೀಲಿಂಗ್ ಫೀಲಿಂಗ್ ಬರ ಫೀಲಿಂಗ್ ಬರುತ್ತೆ ಅಲ್ವಾ. ಸೊ ಹಾಗಾಗಿ ಕಲರಿಗೆ ಅದರದೇ ಆದ ಪವರ್ ಇದೆ. ಮೊದಲನೇದಾಗಿ ನಮ್ಮ ಯಾರನ್ನಾರು ಮೀಟ್ ಮಾಡಿದಾಗ ಫಸ್ಟ್ ಇಂಪ್ರೆಸ್ ಮಾಡಬೇಕು ಅಂತ ಹೇಳಿದ್ರೆ, ಇವತ್ತು ನಾನೊಂದು ಕಲರ್ ಸೈಕಾಲಜಿ ಬಗ್ಗೆ ಮಾತಾಡ್ತೀನಿ. ನೀವು ಯಾರೋ ಒಬ್ಬರು ನಿಮ್ಮ ಸಂಗಾತಿ ಆಗಿರ್ಬೋದು, ಅಥವಾ ಒಂದು ಡೇಟಿಗೆ ಹೋಗ್ತಾ ಇದ್ದೀರಾ, ಅಥವಾ ಒಬ್ಬರನ್ನ ತುಂಬ ಇಷ್ಟಪಡ್ತಿದ್ದೀರಾ, ನಿಮ್ಮ ಕ್ರಶ್ ಆಗಿರ್ಬೋದು, ಅವರನ್ನ ಆಕರ್ಷಿಸ್ಬೇಕು ಅಂತ ಹೇಳಿದ್ರೆ ರೆಡ್ ಕಲರ್ ಹಾಕಿ. ರೆಡ್ ಏನನ್ನ ಸಿಂಬಲೈಸ್ ಮಾಡುತ್ತೆ ಅಂತ ಹೇಳಿದ್ರೆ ಥ್ರಿಲ್. ನೀವು ನೋಡಿದಿರಲ್ವಾ, ಕೊಕೋ ಕೋಲಾ ಆಗಿರ್ಬೋದು, ನೆಟ್ಫ್ಲಿಕ್ಸ್ ಆಗಿರಬಹುದು, ಅಥವಾ ಸಿಗ್ನಲ್ ಲೈಟ್ ಆಗಿರ್ಬೋದು. ಯಾರಾದ್ರೂ ಒಬ್ರು ಹತ್ತು ಜನ ಇದ್ದೀವಿ ಅಂತ ಹೇಳಿದ್ರೆ ಯಾರು ಕೆಂಪು ಬಣ್ಣ ಹಾಕಿರ್ತಾರೋ ಅವ್ರ ಮೇಲೆ ನಮ್ ಅಟೆನ್ಷನ್ ಹೋಗುತ್ತೆ. ಸೊ ಸಬ್ ಕಾನ್ಶಿಯಸ್ಲಿ ನೀವು ಅಲ್ಲಿ ಇರ್ತಕ್ಕಂಥ ವ್ಯಕ್ತಿಗೆ ಏನು ಹೇಳ್ತಿದ್ದೀರಾ, ನನಗೆ ಅಟೆನ್ಷನ್ ಕೊಡು ಅಂತ. ಎಷ್ಟೋ ಸತಿ ನಾವ್ ಏನ್ ತಪ್ಪು ಮಾಡ್ಬಿಡ್ತೀವಿ ಗೊತ್ತಾ, ಇಂಟರ್ವ್ಯೂ ಹೋಗ್ಬೇಕಾದ್ರೆ red nail polish, red lipstick ಹಾಕೋಣ ಅಂತ ಹೇಳಿದ್ರೆ ಅದು ಕೆಟ್ಟ ಸಂಕೇತವನ್ನ ಇಂಡಿಕೇಟ್ ಮಾಡ್ತಾ ಹೋಗುತ್ತೆ. ಯಾವತ್ತೇ ಆಗಿರ್ಲಿ, ಯಾವುದೇ ಒಂದು ಇಂಟರ್ವ್ಯೂ ಹೋಗ್ತಿದ್ರು ಕೂಡ ಆದಷ್ಟು ರೆಡ್ ಕಲರ್ ಅನ್ನ ಅವಾಯ್ಡ್ ಮಾಡಿ. ರೆಡ್ ಲಿಪ್ಸ್ಟಿಕ್ ಆಗಿರ್ಬೋದು, ರೆಡ್ ನೇಲ್ ಪಾಲಿಶ್ ಆಗಿರ್ಬೋದು, ರೆಡ್ ಡ್ರೆಸ್ ಆಗಿರ್ಬೋದು, ಇದು ಒಂದು ಯಾರಿಗೂ ನಮಗೆ ಅಂತ ಅಟೆನ್ಷನ್ ಬೇಕಾಗಿರಲ್ಲ. ಸೊ ಯಾವತ್ತೂ ಅಷ್ಟೇ ಇಂಟರ್ವ್ಯೂಗೆ ಹೋಗ್ಬೇಕಾದ್ರೆ ಬ್ಲೂ ಕಲರ್, ರಾಯಲ್ ಬ್ಲೂ ನೋಡಿರ್ಬೋದಲ್ವಾ, ನೇವಿ ಬ್ಲೂ ಅಂತ ಹೇಳ್ತಾರೆ, ಅಂತಹದೊಂದು ಬ್ಲೂ ಕಲರ್ ಅನ್ನ ಹಾಕೋದಾಗಿರ್ಬೋದು. ಬ್ಲೂ ಅಂತ ಹೇಳಿದ್ರೆ ಕಾಮ್ನೆಸ್. ಈಗ ಆಕಾಶವನ್ನ ನೋಡಿ ಎಷ್ಟು ಕಾಮ್ ಅಂತ ಅನ್ಸುತ್ತೆ ಅಲ್ವಾ, ಪೀಸ್ ಅನ್ಸುತ್ತೆ. ಸೊ ಮತ್ತೆ ನೇವಿ ಬ್ಲೂ ಆಗಿರ್ಬೋದು. ನೇವಿ ಬ್ಲೂ ಏನಂತ ಅಂತ ಹೇಳಿದ್ರೆ it is a colour of trust. ನೋಡಿ ಆಗಿದೆ, ಅದಕ್ಕೆ ಎಷ್ಟು ಸ್ಕೂಲ್ ಮಕ್ಕಳಿಗೆ ಯೂನಿಫಾರ್ಮ್ ಎಲ್ಲ ಬ್ಲೂ ಅಂತ ಹೇಳಿದ್ರೆ, ಬ್ಲೂ ಏನನ್ನ ಸಂಕೇತಿಸುತ್ತೆ ಅಂತ ಹೇಳಿದ್ರೆ ಇಂಟಿಗ್ರಿಟಿ ಅಂತ ಹೇಳಿದ್ರೆ ಟ್ರಾನ್ಸ್ಪರೆನ್ಸಿ, ಇದೆಲ್ಲವನ್ನು ಇಂಡಿಕೇಟ್ ಮಾಡುತ್ತೆ. ಯಾವಾಗ್ಲೂ ನೀವು ಇಂಟರ್ವ್ಯೂಗೆ ಹೋಗ್ಬೇಕಾದ್ರೆ ಬ್ಲೂ ಅಥವಾ ನೇವಿ ಬ್ಲೂ ಅಥವಾ ಶೇಡ್ಸ್ ಆಫ್ ಬ್ಲೂ ಕಲರ್ ಅಲ್ಲಿ ಹಾಕೊಂಡು ಹೋಗಿ. ಆಗ ಏನಂತ ಹೇಳುತ್ತೆ, ಅದು ಏನನ್ನ ಸಂಕೇತಿಸುತ್ತೆ ಅಂತ ಹೇಳಿದ್ರೆ ನನ್ನನ್ನ ನಂಬುವುದು ಅಂತ ಹೇಳಿದ್ರೆ ಟ್ರಸ್ಟ್ ಅನ್ನ ಇಂಡಿಕೇಟ್ ಮಾಡುತ್ತೆ. ವೈಟ್ ನೋಡಿರ್ಬೋದು, ಎಷ್ಟೋ ಜನ ಪೊಲಿಟಿಷಿಯನ್ಸ್ ವೈಟ್ ಅನ್ನ ಹಾಕ್ತಿರ್ತಾರೆ. ಯಾಕೆ ಗೊತ್ತಾ? ಅದು ಕೂಡ ಒಂದು ಪೀಸ್, ಕಾಮ್ನೆಸ್, ಲೀಡರ್ಶಿಪ್ ಕ್ವಾಲಿಟಿಯನ್ನ ತೋರಿಸ್ತಾ ಇರುತ್ತೆ. ಎಷ್ಟೋ ಸತಿ ನೀವು ನೋಡಿರ್ಬೋದು, ವೈಟ್ ಎಲ್ಲಿರುತ್ತೋ ಅಲ್ಲಿ ಒಂಥರ ಬಾ ನೆಮ್ಮದಿ ಅನ್ಸುತ್ತೆ, ಕಾಮ್ ಅನ್ಸುತ್ತೆ. The colour white ಅಂತ ಹೇಳಿದ್ರೆ ಪೀಸ್ ಅನ್ನ ಇಂಡಿಕೇಟ್ ಮಾಡುತ್ತೆ. ಸೊ ಯಾರಿಗಾರು ನೀವು ಒಬ್ರ ಜೊತೆ ಇರ್ಬೇಕು, ಅವರಿಗೆ ನಿಮ್ ನಿಮ್ ಬಗ್ಗೆ ಸೇಫ್ ಅನ್ಸ್ಬೇಕು, ಕಾಮ್ ಅನ್ಸ್ಬೇಕು ಅಂತ ಹೇಳಿದ್ರೆ ವೈಟ್ ಕಲರ್ ಅನ್ನ ಹಾಕೊಂಡು ಹೋಗಿ. ಅದು ಕೂಡ ಸಬ್ ಕಾನ್ಶಿಯಸ್ಲಿ ಈ ವ್ಯಕ್ತಿಯ ಮನಸ್ಸು ತುಂಬಾ ಪ್ಯೂರ್ ಅಂತ ಹೇಳಿದ್ರೆ ವೈಟ್ ಏನನ್ನ ತೋರ್ಸುತ್ತೆ ಅಂತ ಹೇಳಿದ್ರೆ ಪ್ಯೂರಿಟಿಯನ್ನ ತೋರ್ಸುತ್ತೆ. ಮತ್ತೆ yellow colour, yellow colour is associated with abundance. ಈಗ ನೋಡಿರ್ಬೋದು ಗೋಲ್ಡ್ ಆಗಿರಬಹುದು, ಅಥವಾ ನೀವು ಮನೇಲೇ ನೋಡಿ ಒಂದು fresh flower, yellow colour flower ಇಡಿ, ಇನ್ಸ್ಟೆಂಟ್ಲಿ ನಿಮ್ಗೆ ಏನೋ ಒಂಥರ ಎನರ್ಜಿ ಸಿಗುತ್ತೆ. ಅಥವಾ ಒಂದು ಯೆಲ್ಲೋ ಬಟರ್ಫ್ಲೈನ ನೋಡಿ ಹ್ಯಾಪಿನೆಸ್ ಅನ್ನ ಇಂಡಿಕೇಟ್ ಮಾಡುತ್ತೆ. ಸೊ ಯಾವುದೇ ಒಂದು ಯೆಲ್ಲೋ ಕಲರ್ ಅಲ್ಲಿ ಅಸೋಸಿಯೇಷನ್ ಏನಂತ ಹೇಳುತ್ತೆ ಅಂತ ಹೇಳಿದ್ರೆ ಅಬಂಡೆನ್ಸ್ ಅನ್ನ ತೋರಿಸ್ತಾ ಹೋಗುತ್ತೆ. ಪಿಂಕ್ ಕಲರ್, ಪಿಂಕ್ ಯಾರಿಗಿಷ್ಟ ಇಲ್ಲ ಹೇಳಿ? ಪಿಂಕ್ ಅನ್ನೋದು ಫೆಮಿನಿನ್ ಕಲರ್ ಅಂತ ಅಲ್ಲ, ಅದು ಪಿಂಕ್ ಅನ್ನೋದು ಒಂದು ಕಲರ್ ಆಫ್ ಲವ್. ನಾನು ಎಷ್ಟೋ ಸತಿ ಹೇಳ್ತೀನಿ, ನೀವು ಒಂದು ರಿಲೇಶನ್ಶಿಪ್ ಅನ್ನ ಹೀಲ್ ಮಾಡ್ಬೇಕಾದ್ರೂ ಆ ವ್ಯಕ್ತಿಯನ್ನ ಒಂದು ಪಿಂಕ್ ಲೈಟ್ ಅಲ್ಲಿ ಇಮ್ಯಾಜಿನ್ ಮಾಡ್ಕೊಂಡು ಆ ವ್ಯಕ್ತಿಗೆ ಓಪನ್ ಓಪನ್ ಮಾಡಿ ಅಂತ. ಪಿಂಕ್ ಕಲರ್ ಏನಂತ ಹೇಳಿದ್ರೆ it is compassionate, loving energy, kind energy, very warm energy. ನೋಡಿ, ಎಲ್ಲೇ ಕಡೆ ಒಂದು ಬೇಬಿ ಪಿಂಕ್ ಅಂತ ಕೇಳ್ತೀವಿ ಅಂದ್ರೆ ಬೇಬಿ ಹೇಗಿರುತ್ತೆ, ಆರಾಮಾಗಿ ಮಗ್ ಮಲಗಿರುತ್ತೆ, ಕಾಮ್ ಆಗಿರುತ್ತೆ, ಪೀಸ್ಫುಲ್ ಆಗಿರುತ್ತೆ. ಸೊ ಬೇಬಿ ಪಿಂಕು ಇದನ್ನ ಅಸೋಸಿಯೇಟ್ ಮಾಡ್ತಾ ಹೋಗುತ್ತೆ. ಪ್ರತಿ ಒಂದು ಕಲರಿಗೆ ಅದರದೇ ಆದ ಒಂದು ಸಂಕೇತ ಇದೆ. ಮತ್ತೆ ನಾವೆಲ್ಲಾದ್ರೂ ಹೋಗ್ಬೇಕಾದ್ರೆ ಏನ್ ಮಾಡ್ತೀವಿ, ಚಿಪ್ಡ್ ಆಫ್ ನೇಲ್ ಪಾಲಿಶ್ ಇರೋದಾಗಿರ್ಬೋದು, ಅಥವಾ ಕೈ ಉಗುರುಗಳನ್ನ ಚೆನ್ನಾಗಿ ಕಟ್ ಮಾಡದೇ ಇರೋದಾಗಿರ್ಬೋದು, ನೀಟಾಗಿ ಮೇಂಟೈನ್ ಮಾಡದೇ ಇರೋದಾಗಿರ್ಬೋದು, ಇದು ಲ್ಯಾಕ್ ಆಫ್ ಮೇಂಟೆನೆನ್ಸ್ ಅನ್ನ ತೋರಿಸುತ್ತೆ. ಆ ವ್ಯಕ್ತಿ ತನ್ನ ಬಗ್ಗೆ ಕಾಳಜಿ ತಗೊಳ್ಳಲ್ಲ ಅಂತ.
ಮತ್ತೆ ಕೈ ಕೆಲವು ಸತಿ ನಾವು ನೋಡ್ಕೊಂಡೇ ಇರಲ್ಲ, ನಮ್ಮ ಕೈ ಒಡೆದೋಗಿರುತ್ತೆ. ಒಂದು ಕೊಬ್ಬರನ್ನ ಹಚ್ಚಿದ್ರು ಕೂಡ ನಮ್ಮ ಕೈ ಎಷ್ಟೋ ಸಾಫ್ಟ್ ಆಗಿರುತ್ತೆ. ನೋಡಿ, ಯಾವ ವ್ಯಕ್ತಿ ತನ್ನನ್ನು ತಾನು ಗೌರವಿಸ್ಕೋತಾನೋ ಇಡೀ ಪ್ರಪಂಚವೇ ಆತನನ್ನು ಗೌರವಿಸುತ್ತೆ. ತನ್ನನ್ನು ತಾನು ಯಾರು ಪ್ರೀತಿ ಪ್ರೀತಿಸ್ಕೋತಾನೋ ಇಡೀ ಪ್ರಪಂಚ ಅವರನ್ನ ಪ್ರೀತಿಸುತ್ತೆ. ಹಾಗಾಗಿ ನಿಮ್ಮ ಸ್ಕಿನ್ ಬಗ್ಗೆ ಕಾಳಜಿ ತೋರಿಸ್ತಾ ಹೋಗಿ. ನೋಡಿ, ನಿಮ್ಮ ಸ್ಕಿನ್ನು ಬರೀ ಗ್ಲೋಯಿಂಗ್ ಅಂತಲ್ಲ, ನಿಮ್ಮ ಸ್ಕಿನ್ ಸ್ಕಿನ್ನು ನಿಮ್ಮ ಹೆಲ್ತನ್ನು ತೋರಿಸ್ತಾ ಹೋಗುತ್ತೆ. ಯಾವಾಗ ನಿಮಗೆ ಪಿಂಪಲ್ಸ್ ಬರ್ತಾ ಇರುತ್ತೆ, ಬ್ರೇಕ್ಔಟ್ ಆಗ್ತಾ ಇರುತ್ತೆ, ಎಲ್ಲೋ ನಿಮ್ಮ ಗಟ್ ಹೆಲ್ತ್ ಸರಿಗಿಲ್ಲ ಅಂತ, ಅಥವಾ ನಿಮ್ಮ ಮೇಲೆ ನೀವು ಕಾಳಜಿ ತಗೋತಾ ಇಲ್ಲ ಅಂತ, ನೀರು ಸರಿಯಾಗಿ ಕುಡಿತಾ ಇಲ್ಲ ಅಂತ. ಸೊ ಚೆನ್ನಾಗಿ ಹೈಡ್ರೇಷನ್ ಮಾಡ್ಕೊಳ್ಳಿ, ಸ್ಕಿನ್ನನ್ನು ಹೈಡ್ರೇಟ್ ಮಾಡಿ. ಇದೆಲ್ಲವೂ ನಿಮ್ಮ ಪರ್ಸ್ನಾಲಿಟಿ ಅದನ್ನ ತೋರಿಸುತ್ತೆ. ಮತ್ತೆ ಒಂದು ಸಿಗ್ನೇಚರ್ ಫ್ರೇಗ್ರೆನ್ಸನ್ನು ಇಟ್ಕೊಳ್ಳಿ. ಯಾವತ್ತೂ ತಿಳ್ಕೊಳ್ಳಿ, ನಾನು ನಿಮ್ಗೆ ಹೇಳ್ತಾನೆ ಇದ್ದೆ, ಫೆರೋಮೋನ್ಸ್ ಅಂತ ಹೇಳ್ತಾರೆ. ಒಂದು ವ್ಯಕ್ತಿಯನ್ನ ನೀವು ಮೀಟ್ ಮಾಡಿದಾಗ ಅವರ ಸ್ಮೆಲ್ಲು ಸಬ್ಕಾನ್ಷಿಯಸ್ಲಿ ನಿಮ್ಗೆ ರಿಜಿಸ್ಟರ್ ಆಗ್ಬಿಟ್ಟಿರುತ್ತೆ ಅಲ್ವಾ? ನಿಮ್ಗೆ ಇವಾಗಲೂ ನೋಡಿ, ನಿಮ್ಮ ತಾಯಿ ಆಗಿರ್ಬೋದು, ನಿಮ್ಮ ಅಜ್ಜಿ ಆಗಿರ್ಬೋದು, ಅವ್ರ ಸ್ಮೆಲ್ ಜ್ಞಾಪಕ ಇದ್ದೇ ಇರುತ್ತೆ ಅಲ್ವಾ? ನಾವೆಲ್ಲರೂ at the end of the day ಪ್ರಾಣಿಗಳು. ಒಂದು ನೋಡಿ, ಒಂದು ಪ್ರಾಣಿ ಇನ್ನೊಂದು ಪ್ರಾಣಿನ ಮೀಟ್ ಮಾಡಿದಾಗ ಫಸ್ಟ್ ನೋಡೋದೇ ಸ್ಮೆಲ್ಲು. ಹಾಗೆ ಒಂದು ಒಂದು ಹನಿ ಬೀ ತೊಗೊಂಡ್ರು ಕೂಡ ಅದು ಕೂಡ ಒಂದೊಂದೊಂದು ಸ್ಮೆಲ್ ನೋಡ್ತಾ ಹೋಗುತ್ತೆ. ಹಾಗೆ ನಾವು ಮನುಷ್ಯರು ಕೂಡ ನಮಗೆ ಫಸ್ಟ್ ರಿಜಿಸ್ಟರ್ ಆಗೋದು ಸ್ಮೆಲ್. ಸೊ ಯಾವ್ದಾದ್ರು ಒಂದು ಸಿಗ್ನೇಚರ್ ಫ್ರೇಗ್ರೆನ್ಸನ್ನು ಇಟ್ಕೊಳ್ಳಿ, ಯಾವುದಾದ್ರೂ ಆಗಿರ್ಬೋದು. ನಿಮಗೆ ಫ್ರೇಗ್ರೆನ್ಸ್ ನಂಗೆ ಇಷ್ಟ ಆಗಲ್ಲ ಅಂತ ಹೇಳಿದ್ರೆ ಎಸೆನ್ಷಿಯಲ್ ಆಯಿಲ್ಸ್ ಆಗಿರ್ಬೋದು, ರೋಸ್ ಎಸೆನ್ಷಿಯಲ್ ಆಯಿಲ್ ಆಗಿರಬಹುದು, ಅಥವಾ ಜಾಸ್ಮಿನ್ ಆಗಿರ್ಬೋದು, ನಿಮ್ಗೆ ಯಾವುದಾದ್ರೂ ಸರಿ ಸ್ನಾನ ಮಾಡಿದ ಕೂಡಲೇ ಎಸೆನ್ಷಿಯಲ್ ಆಯಿಲನ್ನು ಹಾಕಿ. ಕೆಲವು ಸತಿ ನಮಗೆಲ್ಲ ಟೆಂಡೆನ್ಸಿ ಇರುತ್ತೆ ಸೆಕೆ ಕಾಲದಲ್ಲಿ ತುಂಬ ಬೆವರೋದು. ನಮ್ಮ ಪರ್ಸ್ನಲ್ ಹೈಜೀನ್ ಅನ್ನೋದು ತುಂಬಾನೇ ಮುಖ್ಯ. ಎರಡು ದಿನಕ್ಕೆ ಎರಡು ಸತಿ ಸ್ನಾನ ಮಾಡೋದಾಗಿರಬಹುದು, ನಮ್ಮನ್ನು ನಾವು ಹೇಗೆ ಕ್ಲೀನಾಗಿ ಇಟ್ಕೊಳ್ಳಿಕ್ಕಾಗತ್ತೋ ಅದು. ಮತ್ತು ಸ್ಮೈಲ್ ಮಾಡಿ. ಸ್ಮೈಲ್ಗಿರುವಂಥ ಪವರು ಎಷ್ಟೇ ಕೋಪದಲ್ಲಿರಲಿ, ಏನೇ ಆಗಿರಲಿ, ಯಾವ ವ್ಯಕ್ತಿ ಸ್ಮೈಲ್ ಮಾಡ್ತಾ ಇರ್ತಾನೆ ಆತನಿಗೆ ಒಂದು ಆಕರ್ಷಣೆ ಶಕ್ತಿ ಇರುತ್ತೆ. ಯಾವಾಗಲೂ ಅಷ್ಟೇ, ಯಾರನ್ನೇ ಮಾತಾಡಬೇಕಾದ್ರೆ, ನಿಮ್ಮ ಶತ್ರು ಹತ್ರ ಮಾತಾಡಬೇಕಾದ್ರೂ ಮುಖವನ್ನು ಹಸನ್ಮುಖಿಯಾಗಿ ಇಟ್ಕೊಂಡು ಸ್ಮೈಲ್ ಮಾಡ್ತಾ ಮಾತಾಡಿ. ಯಾಕಂತ ಹೇಳಿದ್ರೆ ನಿಮಗೆ ಆ ಶಕ್ತಿ ಇದೆ, ಆ ಪವರ್ ಇದೆ, ನೀವು ಒಂದು ಇರ್ರೆಸಿಸ್ಟಬಲ್ ಪರ್ಸ್ನಾಲಿಟಿ ಆಗ್ಬೋದು. ಮತ್ತೆ ಯಾವತ್ತೂ ತಿಳ್ಕೊಳ್ಳಿ, ಮ ನಮ್ಮನ್ನ ಮೋಸ್ಟ್ ಅಟ್ರಾಕ್ಟಿವ್ ಆಗಿ ಮಾಡೋದು ಏನಪ್ಪಾ ಅಂತ ಹೇಳಿದ್ರೆ ನಮ್ಮ ಕೂದಲು. ಎಷ್ಟೋ ಸತಿ ನಮ್ಗೆ ತುಂಬ ಸೋಂಬೇರ್ತನ ಆಗುತ್ತೆ, ಅಯ್ಯಪ್ಪ ಯಾರು ಡೈಲಿ ತಲೆಗೆ ಸ್ನಾನ ಮಾಡ್ತಾರೆ ಅಂತ. ಅಟ್ಲೀಸ್ಟ್ ಒಂದಿನ ಬಿಟ್ಟು ಒಂದು ದಿನ ತಲೆಗೆ ಸ್ನಾನ ಮಾಡೋದ್ರಿಂದ ಯಾವಾಗ ನಮ್ಮ ಮುಖದ ಮೇಲೆ ಡ್ಯಾಂಡ್ರಫ್ ಡ್ಯಾಂಡ್ರಫ್ ಬೀಳುತ್ತೋ ಪಿಂಪಲ್ಸ್ ಆಗ್ತಾ ಹೋಗುತ್ತೆ, ಬ್ರೇಕ್ಔಟ್ ಆಗ್ತಾ ಹೋಗುತ್ತೆ. ಹಾಗೆ ನಮ್ಮ ಕೂದಲು ಯಾವತ್ತೂ ಹೇಳಿ ಕೂದಲಿಗೂ ಒಂದು ಸ್ಮೆಲ್ ಇರುತ್ತೆ. ಸೊ ಹಾಗಾಗಿ ನಮ್ಮ ಕೂದಲನ್ನ ಫ್ರೆಶ್ ಆಗಿ ಇಟ್ಕೊಂಡ್ರೆ ನಾವು ನಾವು ಕೂಡ ಫ್ರೆಶ್ ಆಗಿ ಕಾಣಿಸ್ತೀವಿ. ಸೊ ನೀವು ಯಾವುದೇ ಒಂದು ಇಂಟರ್ವ್ಯೂಗೆ ಹೋಗಬೇಕಾದ್ರೆ ಅಥವಾ ನೀವು ಒಂದು ವ್ಯಕ್ತಿಯನ್ನ ಮೀಟ್ ಮಾಡಬೇಕಾದ್ರೆ ಇದಿಷ್ಟನ್ನು ಫಾಲೋ ಮಾಡಿ, ಖಂಡಿತ ನಿಮ್ದೊಂದು ಅಟ್ರಾಕ್ಟಿವ್ ಪರ್ಸನಾಲಿಟಿ ಆಗುತ್ತೆ. ಮೋಸ್ಟ್ ಇಂಪಾರ್ಟೆಂಟ್ ಏನು ಹೇಳಿ, ನೀವು ಯಾವ ಬಟ್ಟೆ ಹಾಕಿದ್ರು ಚೆನ್ನಾಗಿ ಕಾಣಿಸ್ಬೇಕಂದ್ರೆ ಏನು ಮಾಡಬೇಕು? ಡೈಲಿ ವರ್ಕೌಟ್ ಮಾಡಬೇಕು, ಹಿತವಾಗಿ ಮಿತವಾಗಿ ಆಹಾರವನ್ನು ಸೇವಿಸಬೇಕು ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.